ನಾವು ಇವತ್ತು ZM ಕಾರ್ ಡೇಕಾರ್ ಹತ್ರ ಹೋಗ್ತಾ ಇದೀವಿ. ಏನಕ್ಕೆ ಗೊತ್ತಾ? ಇದು ಇಲ್ಲಿ ತೋರ್ಸಪ್ಪ, ಇದು ನಮ್ದು ಇದು ವರ್ಕ್ ಆಗ್ತಾ ಇಲ್ಲ ಸರಿಯಾಗಿ, ಈ ಸಿಸ್ಟಮ್ ವರ್ಕ್ ಆಗ್ತಾ ಇಲ್ಲ. ಆಮೇಲೆ 360 ಕ್ಯಾಮ್ರಾ ಹಾಕಿಸ್ಬೇಕು. ಅವ್ರು ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಫೇಮಸ್ ಆಗಿದ್ದಾರೆ, ಅದಕ್ಕೆ ಅವ್ರ ಅಂಗಡಿಗೆ ಹೋಗ್ತಾ ಇದೀವಿ. ಅವ್ರ ಹೆಸರು ಜಮೀರ್ ಅಂತ. ಫೋನ್ ಮಾಡಿದೆ ಅವ್ರಿಗೆ, ತುಂಬಾ ಚೆನ್ನಾಗಿ ಮಾತಾಡಿದ್ರು. ಬನ್ನಿ ಬ್ರೋ ಮಾಡೋಣ, ನಿಮ್ ಕಾರಿಗೆ ತಾನೆ ಅಂತ ಹೇಳಿದ್ರು. ನೋಡೋಣ ಏನ್ ಆಫರ್ ಇದೆ, ಹೆಂಗ್ ಮಾಡ್ತಾ ಇದಾರೆ ಕೆಲಸ. ಇದು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಇದರಿಂದ ಹೋಗಿ ಯಾರಾದ್ರೂ ಮಾಡಿಸ್ಕೊಬೋದು. ಇದು ಯಾವ ಪ್ರಮೋಷನ್ ವಿಡಿಯೋನೂ ಇಲ್ಲ, ಜಸ್ಟ್ ಅವ್ರು ಹೆಂಗ್ ಕೆಲಸ ಮಾಡ್ತಾರೆ ಏನ್ ಮಾಡ್ತಾರೆ ನೋಡೋದಷ್ಟೇ. ಚೆನ್ನಾಗಿ ಮಾಡಿದ್ರೆ ನಾನು ನಿಮ್ಗೆ ಮತ್ತೆ ಫೀಡ್ಬ್ಯಾಕ್ ಕೊಡ್ತೀನಿ. 360 ಕ್ಯಾಮ್ರಾ ಹಾಕ್ಸ್ಬೇಕು ಅಂತ ಇದ್ದೀನಿ ಮಲ್ಟಿಮೀಡಿಯಾ ಕಾರ್ಗೆ.
A few moments later.
ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಫೋನ್ ಏನ್ ಗೊತ್ತಾ ಭಯ್ಯ, ಖುಷಿ ವಿಡಿಯೋಗೋಸ್ಕರ ಹೇಳ್ತಾ ಇಲ್ಲ, ಫೋನ್ ಮಾಡಿದ್ರೆ ಒಂದು ರೆಸ್ಪಾನ್ಸ್ ಮಾಡ್ಬೇಕು. ಕೆಲಸ ಮಾಡ್ತೀವೋ ಮಾಡೋೋ ಸೆಕೆಂಡ್ರಿ.
ಈ ಐಟಮ್ ನಿಮ್ಮ ಗಾಡಿ ಇನ್ಸ್ಟಾಲ್ ಮಾಡಿ
ನೀವು ಬನ್ನಿ ಭಯ ಮಾಡ್ಕೊಡ್ತೀವಿ, ಚೆನ್ನಾಗಿರೋದು ಹಾಕ್ಕೊಡ್ತೀವಿ. ಇದ್ರ ಬಗ್ಗೆ ನನ್ಗೆ ಏನು ಐಡಿಯಾ ಇಲ್ಲ. ಗಾಡಿ ಕಂಪ್ನಿಯಿಂದ ಹೆಂಗ್ ತಗೊಂಡಿದ್ದೀನೋ ಹಂಗೆ ಐತೆ. ಭಯ ಮೇಲೆ ನಂಬಿಕೆಯಿಂದ, ಭಯ ನನ್ಗೆ ಏನು ಗೊತ್ತಿಲ್ಲ, ನೀವೇ ಹಾಕ್ಕೊಡ್ಬೇಕು ಆಯ್ತಾ?
ನಾನು ಹಾಕ್ಕೊಡ್ತೀನಿ, ನೀವು ಚೆಕ್ ಮಾಡಿ.
ಗ್ಯಾರಂಟಿ ವಾರಂಟಿ Latest ಇರ್ಬೇಕು.
ಗ್ಯಾರಂಟಿ ವಾರಂಟಿ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ, ಕಸ್ಟಮರ್ಗೂ ಅಷ್ಟೇ.
ನನ್ನ ಗಾಡಿ ಇದೆಲ್ಲ ಇದೆ, ಸ್ವಲ್ಪ ಸ್ಕ್ರಾಚಸ್ ಆಗಿದೆ, ಇಲ್ಲಿ ಡೆಂಟ್ ಆಗಿದೆ ಭಯ. ನೋಡಿ ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿದೆ, ಚಿಕ್ಕ ಚಿಕ್ಕದಲ್ಲ ಎಲ್ಲ ನೋಡ್ಕೊಂಬಿಡಿ.
ಸರಿ ಮಾಡಿಸ್,
ಈ ಕಡೆನೂ ಇದೆ ಭಯ್ಯ. ಜಮೀರ್ ಭೈ ನೋಡಿ ಇದೆಲ್ಲ
ಸರಿ ಮಾಡಿಸ್ಬಿಡೋಣ. ಅದೆಲ್ಲ ನೋಡ್ಬಿಟ್ಟು ಕ್ಲೀನಾಗಿ ಮಾಡಿಸ್ಬಿಡು
ಮಾಡಿಸ್ಬಿಡೋಣ ಅಲ್ಲ. ಹಾ
3 days later.
Sir. ಗಾಡಿ ಕಸ್ಟಮರ್ ಬಿಟ್ಟೋಗಿದ್ರು sir. Sir hello sir, sir ಬಿಟ್ಟೋಗಿದ್ರು fashion ವರ್ಲ್ಡ್ ಇಂದ ಬಂದು ವೆಹಿಕಲ್ ಬಿಟ್ಟೋಗಿದ್ರು.
ಹೇಳಿ,
ಬಿಫೋರ್ Video ಕೂಡ ಹಾಕಿದೀವಿ. ಆಫ್ಟರ್ ವರ್ಕ್ ಮಾಡಿರೋದು Video ಹೆಂಗ್ ಅನ್ಸ್ತಿದೆ ಸರ್ ವರ್ಕ್ ಮಾಡಿಸಿ?
ತುಂಬಾ ಸೂಪರ್ ಆಗಿದೆ. ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ತುಂಬಾನೇ ಸಖತ್ತಾಗಿ ಮಾಡಿದ್ದಾರೆ ಜಮೀರ್ ಬೈ, ZM ಕಾರ್ ಡೇಕಾರ್ ಅವರು. ನೋಡಿ ಇದೆಲ್ಲ ನಾನು ಹಾಕ್ಸಿಲ್ಲ, ಅವ್ರಿಗೆ ಬಿಟ್ಬಿಟ್ಟಿದ್ದೆ. ಇದು ಹಾಕ್ಸಿದಾರೆ. ಬ್ಯಾಟ್ಮನ್ ಅಲ್ವಾ ಇದು?
ಹೌದು ಸರ್.
ಬ್ಯಾಟ್ಮನ್ ಏನಿದೆ ಹೆಸರು?
Mirror cover
Batman mirror cover ಇದು.
top black half black ಮಾಡಿರೋದು, ಡಬಲ್ ಟೋನ್.
ನಾನು ಇದೆಲ್ಲ ಹೇಳೇ ಇಲ್ಲ, ಅವರೇ ಮಾಡಿದ್ರು. ಆಮೇಲೆ ಸಿಸ್ಟಮ್ ತೋರಿಸ್ಬಿಡಿ ಬ್ರದರ್.
ಸರ್ ಸಿಸ್ಟಮ್ ತೋರಿಸ್ಬಿಡ್ತೀನಿ. ಇದರಲ್ಲಿ ವಿಂಡೋ ವೈಸರ್ಸು ಗಾರ್ನಿಷ್ ಎಲ್ಲ ಇನ್ಸ್ಟಾಲ್ ಆಗಿದೆ. ಅದಾದ ನಂತರ ಇದರಲ್ಲಿ ಸಿಸ್ಟಮ್ ಮೋಕೋ ಬ್ರ್ಯಾಂಡ್ ಸಿಸ್ಟಮ್ ಇನ್ಸ್ಟಾಲ್ ಮಾಡಿರೋದು, 360 ಜೊತೆ ಇನ್ಸ್ಟಾಲ್ ಆಗಿರೋದು. ಸಿಸ್ಟಮ್ ಕ್ಲಾರಿಟಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಇದ್ರದ್ದು. ಸಿಸ್ಟಮ್ ಕೂಡ ಆನ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ನೀವು.
ಡೈಮಂಡ್ ಸಿಸ್ಟಮ್ ಇನ್ಸ್ಟಾಲ್ ಮಾಡಿರೋದು ಇದರಲ್ಲಿ 360 ಜೊತೆ ಇನ್ಸ್ಟಾಲ್ ಮಾಡಿರೋದು. ಇದು ಫ್ರಂಟ್ ಕ್ಯಾಮ್ರಾ, ಇದು ಬ್ಯಾಕ್ ಕ್ಯಾಮ್ರಾ, ಇದು ಲೆಫ್ಟ್ ಸೈಡು, ಇದು ರೈಟ್ ಸೈಡು. ನಾಲ್ಕು camera at a time recording ಇರುತ್ತೆ. ಅದು ಟಾಪ್ ಕ್ವಾಲಿಟಿ ಸಿಸ್ಟಮ್ ಇನ್ಸ್ಟಾಲ್ ಮಾಡಿಸಿದ್ದಾರೆ ಸರ್. ಅದಾದ ನಂತರ ಸರ್, ಇದರಲ್ಲಿ ನಿಮ್ ಗಾಡಿಲಿ ಇದು ಬ್ಯಾಟ್ಮ್ಯಾನ್ ಸ್ಪಾಯ್ಲರ್ ಕೂಡ ಇನ್ಸ್ಟಾಲ್ ಮಾಡಿದೀವಿ.
ಬ್ಯಾಟ್ಮನ್ ಸ್ಪಾಯ್ಲರ್ ಚೆನ್ನಾಗಿದೆ. ಆಮೇಲೆ ಇದೇ ಹೆಸರು ಏನು ಬ್ರದರ್?
ಸರ್, ಇದು ಡಿಫ್ಯೂಸರ್.
ಡಿಫ್ಯೂಸರ್ ಅದು ಚೆನ್ನಾಗಿದೆ. ಇದೆಲ್ಲ ನಾನು ಹೇಳಿಲ್ಲ, ಅವರೇ ಮಾಡಿದ್ರು. ಒಟ್ನಲ್ಲಿ ಕಾರ್ ಚೆನ್ನಾಗಿ ಕಾಣಿಸ್ಬೇಕು ಅಷ್ಟೇ ಇಲ್ಲಿದ್ದು. ಇದೆಲ್ಲ ಸೂಪರ್ ಆಗಿದೆ ಬ್ರದರ್.
ಲುಕ್ ಓಕೆ ಅನ್ಸ್ತಿದ್ಯಾ ನಿಮ್ಗೆ?
ಇದೆಲ್ಲ ಕ್ರೋಮ್ದು ಹಾಕಿದೀರಲ್ಲ ಇದು?
ಹೌದು.
ಇದೆಲ್ಲ ಕ್ರೋಮ್ದು ಹಾಕಿದ್ದಾರೆ ಲುಕ್.
ಹ್ಯಾಂಡಲ್ ಕ್ರೋಮ್ ಹಾಕಿದೀವಿ, ವಿಂಡೋ ಗಾರ್ನಿಶ್ ಹಾಕಿದೀವಿ ಇದಕ್ಕೆ.
ಆಮೇಲೆ ಫ್ರಂಟ್ ಗ್ರಿಲ್ ಹಾಕಿದೀರಾ?
ಫ್ರಂಟ್ RS grill ಕೂಡ ಹಾಕಿದೀವಿ ಇದಕ್ಕೆ. ಫ್ರಂಟ್ RS grill ಕೂಡ ಹಾಕಿದೀವಿ. ವರ್ಕ್ ಕಂಪ್ಲೀಟ್ ಆಗಿದೆ.
ಗ್ರಿಲ್ ಹಾಕಿದ್ದಾರೆ.
ಆಲ್ಮೋಸ್ಟ್ ನಿಮ್ ಗಾಡಿಲೂ ಸ್ವಲ್ಪ ಆಕ್ಸೆಸರೀಸ್ ಇತ್ತು, ನಮ್ಗೆ ಏನೇನ್ ಬೇಕಿತ್ತು, ಈಗ ಎಕ್ಸ್ಟ್ರಾ ಆಕ್ಸೆಸರೀಸ್ ಏನಿತ್ತು ಎಲ್ಲ ಹಾಕಿದೀವಿ.
ಎಲ್ಲ ಹಾಕಿದ್ದೀರಾ. ವಿತ್ ಬೆಸ್ಟ್ ರೇಟ್ ಅಲ್ಲಿ, ರೀಸನಬಲ್ ರೇಟ್ ಅಲ್ಲಿ ಮಾಡ್ಕೊಟ್ಟಿದ್ದಾರೆ. ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ದೀರಾ Video, ದಯವಿಟ್ಟು ಬಂದು ಹಾಕಿಸ್ಕೊಳ್ಳಿ. ಒಳ್ಳೆ ಕ್ವಾಲಿಟಿ ಕೆಲಸ. ಇನ್ನೊಂದು ಮೇನ್ ಏನು ಹೇಳ್ಬೇಕಂದ್ರೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಫೋನ್ ಒಂದೇ ಒಂದು ಫೋನೇ ಮಾಡಿದ್ ನಾನು, ಅದಕ್ಕೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ಅದಕ್ಕೆ ಇಷ್ಟ ಆಯಿತು. ತುಂಬಾ ಜನ ಇದ್ದಾರೆ ಮಾರ್ಕೆಟ್ ಅಲ್ಲಿ, ಇವರು ಸ್ಪೆಷಲ್ ಅಂತಾನೆ ಹೇಳ್ಬೋದು.
Thank you sir.